ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತುಮಕೂರಿನಲ್ಲಿ ಇಂದು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ವಿವಿಧ ತಾಲ್ಲೂಕು ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಯಾಧ್ಯಕ್ಷರುಗಳು ಹಾಗೂ ಕಾರ್ಯದರ್ಶಿಗಳಿಗೆ ನೇಮಕಾತಿ ಪತ್ರ ನೀಡಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಾಬಾರವರು ಅಭಿನಂದಿಸಿದರು. ಇನ್ನು ಇದೇ ವೇಳೆಯಲ್ಲಿ ರಾಜ್ಯ ಉಸ್ತುವಾರಿ ಸೈಯದ್ ಅಸ್ಗರ್, ಸುಬ್ರಹ್ಮಣ್ಯ, ಉಮರ್ ಪಾಷಾ, ದಾದಾಪೀರ್, ಜಿಲ್ಲಾಧ್ಯಕ್ಷ Aslam Pasha, Sanjay, Maruti, Manu B N, Arun Kumar, Manoj R, Karim, Bharat P S, Nagaraju Gubbi Boranahalli, Rudresh Ballapura, Johar, Azam, Hurmat ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಸಾದಿಕ್ ಪಾಷಾ ಜೊತೆ ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬು ಅಂತ. ಈ ದಿವಸ ಬೆಳಗಾವಿ ಗ್ರಾಮಾಂತರಕ್ಕೆ ಬಂದಿದ್ವಿ. ಅಸ್ಲಂ ಪಾಷಾ ಅವ್ರಿಗೆ ಜಿಲ್ಲಾಧ್ಯಕ್ಷರು ಮಾಡಿದ್ವಿ. ಫಸ್ಟೇ ಮಾಡಿದ್ವಿ ಮೂರು ತಿಂಗಳು ಮುಂಚೆನೆ. ಅವ್ರು ಕೆಲಸ ಮಾಡ್ತಾಯಿದ್ರು, ಮತ್ತೆ ತಿರ್ಗಾ ಬಂದವರು ಅವರು. ಸುಮಾರು ಜನಕ್ಕೆ, ಕಡಿಮೆ ಅಂದ್ರೆ ಒಂದು ಐವತ್ತಿಂದ ಅರವತ್ತು ಜನಕ್ಕೆ ಸೇರ್ಪಡೆ ಕಾರ್ಯಕ್ರಮ ಮಾಡಿದ್ರು. ಇವತ್ತು ಸೇರ್ಪಡೆ ಆಗೋರೆ. ಅವರು ಶಕ್ತಿ ತುಂಬಕ್ಕೆ ಇನ್ನ ಸುಮಾರು ಜನ ಬರಲಿ ಅಂತೇಳಿ ಈ ದಿನ ಹೇಳಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಬೆಳ್ಳಾವಿಲಿ ತುಮಕೂರು ಜಿಲ್ಲಾ ಅಧ್ಯಕ್ಷ ರಾಗಿರುವ ಅಸ್ಲಂ ಪಾಷಾ ಅವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆಯ ವಿವಿಧ ತಾಲೂಕು ಘಟಕಗಳಿಗೆ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಜಂಟಿ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳಿಗೆ ಇವತ್ತಿನ ದಿನ ನೇಮಕಾತಿ ಪತ್ರ ಕೊಟ್ಟು ಆದೇಶ ಹೊರಡಿಸಿದ್ದೀವಿ. ಇದೇ ರೀತಿ ತುಮಕೂರು ಜಿಲ್ಲೆಯಲ್ಲಿ ಹನ್ನೊಂದು ತಾಲೂಕುಗಳಲ್ಲಿ ಜಿಲ್ಲಾಧ್ಯಕ್ಷರು ಅಸ್ಲಂ ಪಾಷಾ ಅವರು ಉತ್ತಮ ಕೆಲಸ ಮಾಡಲಿ, ಸಂಘಟನೆ ಕಟ್ಟಲಿ, ಸಂಘಟನೆ ಬಲಪಡಿಸಲಿ, ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಂಘಟನೆಗೋಸ್ಕರ ಅತಿ ಹೆಚ್ಚು ಒತ್ತು ಕೊಟ್ಟು ಎಲ್ಲ ಸಂಘಟನೆಗೋಸ್ಕರ ಶ್ರಮಿಸ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನೇಮಕಾತಿ ಪತ್ರ ಪಡೆದಂತ ಎಲ್ರಿಗೂ ಈ ವೇಳೆ ಶುಭವಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ. ಸೈಯದ್ ಅಸ್ಗರ್, ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯ ಉಸ್ತುವಾರಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ತುಮಕೂರು ಜಿಲ್ಲಾ ಅಧ್ಯಕ್ಷನಾಗಿ ವಿವಿಧ ತಾಲೂಕುಗಳಿಗೆ ಅಧ್ಯಕ್ಷರುಗಳು, ಉಪಾಧ್ಯಕ್ಷಗಳು, ಕಾರ್ಯದರ್ಶಿಗಳು ಆಯ್ಕೆ ಮಾಡುವ ಮೂಲಕ ಸಂಘಟನೆಗೆ ಅತಿ ಹೆಚ್ಚು ಕೊಡುವ ಮುಖಾಂತರ ಶಕ್ತಿಯುತವಾಗಿ ಕೆಲಸ ಮಾಡಿ ಎಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನ ಸಂರಕ್ಷಣಾ ವೇದಿಕೆ ಅಧ್ಯಕ್ಷ ಅಸ್ಲಂ ಪಾಷಾ ಜಿ ಎಂ.